ನಾನಿವತ್ತು ಜೋಳದ ರೊಟ್ಟಿ ಮಾಡೋದು ತೋರಿಸ್ತಾ ಇದ್ದೀನಿ. ಜೋಳದ ರೊಟ್ಟಿ ಮಾಡೋಕ್ಕೆ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಪಾತ್ರೆಗೆ ಒಂದು ಲೋಟ ನೀರು ಹಾಕ್ಕೊತಾ ಇದ್ದೀನಿ ಈ ಲೋಟದಲ್ಲಿ. ಇವಾಗ ಗ್ಯಾಸ್ ಹಚ್ಚಿ ನೀರು ಸ್ವಲ್ಪ ಬಿಸಿ ಮಾಡ್ಕೊಳ್ಳೋಣ. ಸ್ವಲ್ಪ ಇಷ್ಟು ಹಿಟ್ಟು ಹಾಕ್ಕೊಂಡು ಇದು ಮಿಕ್ಸ್ ಮಾಡ್ಕೊಳ್ಳೋಣ. ಕೈ ಬಿಡ್ದಂಗೆ ಗೂರಾಡ್ತಾ ಇರೋಣ ಈ ಥರ, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ಇದು ಕುದಿಯೋವರೆಗೂ ಗೂರಾಡ್ತಾ ಇರಬೇಕು ಇದೇ ಥರನೇ. ಇದು ಒಂದು ಸ್ವಲ್ಪ ಬಿಟ್ರೂ ಗಂಟಾಗ್ಬಿಡುತ್ತೆ. ಯಾರಿಗೆ ರೊಟ್ಟಿ ಮಾಡೋಕ್ಕೆ ಬರಲ್ಲ ಅವರು ಸಮೇತ ಮಾಡ್ಬೋದು. ಒಂದು ಸರಿನೂ ಮಾಡಿಲ್ಲ ನಾನು, ಹೆಂಗೆ ರೊಟ್ಟಿ ಮಾಡೋದು ಅಂದರೆ ಈ ಥರ ಮಾಡಿದ್ರೆ ಎಂಥವ್ರು ಮಾಡ್ಬೋದು ರೊಟ್ಟಿನ. ಈ ಥರ ಮಾಡೋಣ, ಇವಾಗ ತೋರಿಸ್ತೀನಿ. ಇದು ಕುದಿಬೇಕು, ಕುದಿಯೋ ತನಕನೂ ಇದೇ ಥರ ಗುರಾಡ್ತಾ ಇರೋಣ. ನೋಡ್ರಿ, ಇವಾಗ ಇದು ಕುದಿ ಬಂದಿದೆ. ಇದನ್ನ ಒಂದು 5 ನಿಮಿಷ ಕುದಿಸ್ಕೊಳ್ಳೋಣ ಇದೇ ಥರ. ಕರೆಕ್ಟ್ ಟೈಮ್ ನೋಡಿಕೊಂಡು 5 ನಿಮಿಷ ಕುದಿಸ್ಕೊಳ್ರಿ, ಚೆನ್ನಾಗಿ ಬೇಯುತ್ತೆ ಇದು. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇವಾಗ ಇದು ಕುದ್ದು ಬೆಂದಿದೆ, ಇದು 5 ನಿಮಿಷ ಆಗಿದೆ ಇದು. ಇದಕ್ಕೆ ಇವಾಗ ಇದು ಜೋಳದ ಹಿಟ್ಟು ತೆಗೆದಿಟ್ಕೊಂಡಿದ್ದೀನಿ ಇಲ್ಲಿ. ಇದನ್ನ ಇದಕ್ಕೆ ಮಿಕ್ಸ್ ಮಾಡ್ತಾ ಮಾಡ್ತಾ ಹಿಂಗೆ ಗೂರಾಡ್ತಾ ಮಿಕ್ಸ್ ಮಾಡೋಣ. ಕೈ ಬಿಡ್ದಂಗೆ ಇದು ಗಟ್ಟಿ ಆಗೋವರೆಗೂ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡ್ರಿ, ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ನೀಟಾಗಿ ಬೆಂದಿದೆ ಇವಾಗ.
ಒಂಚೂರು ನೀರು ಹಚ್ಕೊಂಡು ಮುಟ್ಟು ನೋಡಿದರೆ ಇದು ಕೈಗೆ ಹತ್ತಬಾರ್ದು. ಇಲ್ಲಿ ನೋಡ್ರಿ, ಈಗ ಮುಟ್ಟು ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಕೈಗೇನು ಹತ್ತಲ್ಲ. ಈ ಥರ ಇದ್ದರೆ ಬೆಂದಿದೆ ಅಂತ. ಚೆನ್ನಾಗಿ ಬೆಂದಿದೆ ಇವಾಗ ಇದು. ಇದು ತಣ್ಣಗಾಗಲಿ. ಇದು ತಣ್ಣಗಾಗೋದ್ರೊಳಗೆ ನಾವೊಂದು ಇದಕ್ಕೆ ಸೊಪ್ಪಿನ ಪಲ್ಯ ಮಾಡ್ಕೊಳ್ಳೋಣ ರೊಟ್ಟಿ ಜೊತೆ ತಿನ್ನೋಕ್ಕೆ. ಇದು ತಣ್ಣಗಾಗಕ್ಕೆ ಬಿಡೋಣ. ಇವಾಗ ಗ್ಯಾಸ್ ಹಚ್ಚಿ ಒಂದು ಬಾಣಲೆ ಇಟ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಎಣ್ಣೆ ಹಾಕ್ಕೊಳ್ಳೋಣ. ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಬಿಸಿ ಆಗಲಿ. ಇದಕ್ಕೆ ಇವಾಗ ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ. ಈ ಥರ ಜಜ್ಜಿ ಇಟ್ಕೊಂಡಿದ್ದೀನಿ ನಾನು ಬೆಳ್ಳುಳ್ಳಿನ. ಎಣ್ಣೆಯಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಈಗ ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗಿದೆ. ಇದಕ್ಕೆ ಇವಾಗ ಹಸಿ ಒಣಮೆಣಸಿನ್ಕಾಯಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ, ಇದನ್ನು ಹಾಕ್ಕೊಳ್ಳೋಣ. ಸೊಪ್ಪಿಗೆ ಬೆಳ್ಳುಳ್ಳಿ ಈ ಥರ ಜಜ್ಜಿ ಹಾಕಿ ಇದು ಫ್ರೈ ಮಾಡಿಕೊಂಡ್ರೆ ಫ್ಲೇವರ್ ಚೆನ್ನಾಗಿರುತ್ತೆ. ಇವಾಗ ಇದಕ್ಕೆ ಈರುಳ್ಳಿನೂ ಹಾಕ್ಕೊಳ್ಳೋಣ. ಇದಕ್ಕೆ ಇವಾಗ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ಳೋಣ. ಇದಕ್ಕೆ ಇವಾಗ ಟೇಸ್ಟಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಇದು. ನಾನು ಎಲ್ಲ ಥರದ ಸೊಪ್ಪನ್ನು ತೊಳೆದು ಇಟ್ಕೊಂಡಿದ್ದೀನಿ ಈ ಥರ. ಮೆಂತ್ಯ ಸೊಪ್ಪು, ಎಳೆರ್ಬೆ ಸೊಪ್ಪು, ದಂಟಿನ ಸೊಪ್ಪು, ಎಲ್ಲ ಸೊಪ್ಪನ್ನು ತೊಳೆದು ಹೆಚ್ಚಿ ಈ ಥರ ಇಟ್ಕೊಂಡಿದ್ದೀನಿ. ಇವಾಗ ಇದನ್ನು ಅಷ್ಟು ಹಾಕ್ಕೊತೀನಿ ಇದಕ್ಕೆ. ಇದು ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಒಳಗೆ ಹೋಗುತ್ತೆ, ಇಲ್ಲ ಅಂದರೆ ಮೇಲೆ ಬಂದ್ಬಿಡುತ್ತೆ ಅಷ್ಟು. ಇದು ಸ್ವಲ್ಪನೇ ಹಾಕಿ ಹಾಕಿ ಈ ಥರ ಮಿಕ್ಸ್ ಮಾಡ್ತಾ ಇದ್ರೆ ಅದು ಬೆಂದಂಗೆ ಬೆಂದಂಗೆ ಒಳ ಕೆಳಗೆ ಹೋಗ್ಬಿಡತ್ತೆ. ಇವಾಗ ನೋಡ್ರಿ, ಅಷ್ಟು ನಾನು ಸೊಪ್ಪನ್ನ ಹಾಕ್ಕೊಂಡಿದ್ದೀನಿ. ಇದು ಇವಾಗ ಬೇಯ್ತಾ ಇದೆ, ನೀರು ಬಿಟ್ಕೊತಾ ಇದೆ. ಇದು ಅಷ್ಟು ನೀರು ಹೋಗೋ ತನಕನೂ ಬೇಯಿಸ್ಕೊಳ್ಳೋಣ.
ಇವಾಗ ನೋಡ್ರಿ, ಇದು ನೀರೆಲ್ಲ ಕಮ್ಮಿ ಆಗಿದೆ. ಇದು ಇನ್ನೂ ಸ್ವಲ್ಪ ನೀರಿದೆ. ಇದು ಒಂದು ಸ್ವಲ್ಪ ಹೋಗೋ ತನಕ ಇನ್ನೂ ಒಂದು 2 ನಿಮಿಷ ಬೇಯಿಸ್ಕೊಳ್ಳೋಣ. ಇದೇ ಥರ ಫುಲ್ ಡ್ರೈ ಮಾಡ್ಕೊಳ್ಳೋಣ. ಈಗ ನೀರೆಲ್ಲ ಕಮ್ಮಿ ಆಗಿದೆ ನೋಡ್ರಿ. ಇನ್ನೂ ಸ್ವಲ್ಪ ನೀರಿದೆಯಲ್ಲ, ಇದು ಸ್ವಲ್ಪ ಡ್ರೈ ಆಗಲಿ. ನೋಡ್ರಿ, ಇವಾಗ ನೀರೆಲ್ಲ ಡ್ರೈ ಆಗಿದೆ. ಇದು ಫುಲ್ ಡ್ರೈ ಆಗಿದೆ ಇದು ನೀರು. ನೋಡ್ರಿ, ನೀರೆಲ್ಲ ಫುಲ್ ಡ್ರೈ ಆಗಿದೆ, ಚೆನ್ನಾಗಿ ಬೆಂದಿದೆ. ಇದಕ್ಕೆ ಇವಾಗ ಕಾಯಿ ತುರಿ ಹಾಕ್ಕೊಳ್ಳೋಣ. ನಾನು ಸ್ವಲ್ಪ ಕಾಯಿನ ತುರಿದಿಟ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊತಾ ಇದ್ದೀನಿ. ನೋಡ್ರಿ, ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನೋಡ್ರಿ, ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ಇವಾಗ ಅಕ್ಕಿ ಜೋಳದ ರೊಟ್ಟಿ ಮಾಡ್ಕೊಳ್ಳೋಣ. ಇವಾಗ ಇದಾಗಿದೆ, ಇದನ್ನು ತೆಗೆದಿಟ್ಟು ರೊಟ್ಟಿ ಮಾಡೋಣ ಇವಾಗ. ಇವಾಗ ನೋಡ್ರಿ, ಇದು ತಣ್ಣಗಾಗಿದೆ, ನೀಟಾಗಿ ತಣ್ಣಗಾಗಿದೆ. ಈಗ ಮುಟ್ಬೋದು ನೀಟಾಗಿ. ಇದನ್ನು ಇವಾಗ ನೀಟಾಗಿ ನಾದ್ಕೊಳ್ಳೋಣ. ಇದು ನೀಟಾಗಿ ಇದು ಆಗಿದೆಯಲ್ಲ, ಇದಕ್ಕೆ ಎಷ್ಟು ಹಿಡ್ಸುತ್ತೋ ಅಷ್ಟು ಹಿಟ್ಟು ಹಾಕ್ಕೊಳ್ಳೋಣ. ಹಿಟ್ಟು ಇದು ನೀಟಾಗಿ ನಾದ್ಕೊಳ್ಳೋಣ. ಇದರಲ್ಲೇ ಸ್ವಲ್ಪ ನೀರು ತಗೊಂಡಿದ್ದೀನಿ ನಾನು, ತಣ್ಣೀರೇ ಇದು. ಇದನ್ನು ಇದಕ್ಕೆ ಕಮ್ಮಿ ಆಗುತ್ತಲ್ಲ, ನೀಟಾಗಿ ನಾದ್ಕೊಳ್ಳೋಣ. ಇದನ್ನು ಹಾಕಿ ಸ್ವಲ್ಪನೇ ನೀರು ಹಾಕಿ, ಒಂದೇ ಸರಿ ಜಾಸ್ತಿ ಹಾಕ್ಕೊಳ್ಳೋದು ಬೇಡ, ಚೂರು ಚೂರೇ ಹಾಕ್ಕೊಂಡು ನಾದ್ಕೊಳ್ಳೋಣ. ಒಂದು ಸ್ವಲ್ಪ ಕೈ ಹಸಿ ಮಾಡ್ಕೊಂಡು ನೀಟಾಗಿ ನಾದ್ಕೊಳ್ಳೋಣ ಇದನ್ನು. ನೀಟಾಗಿ ನಾದ್ಕೊಳ್ಳೋಣ ಇದನ್ನು. ನಿಮ್ಗೆ ಎಷ್ಟು ಸ್ಮೂತ್ ಬೇಕೋ ಅಷ್ಟು ನಾದ್ಕೊಳ್ರಿ ನೀಟಾಗಿ. ನೋಡ್ರಿ, ಇವಾಗ ರೆಡಿಯಾಗಿದೆ ಇದು, ಸ್ಮೂತಾಗಿ ಈ ಥರ ಆಗಿದೆ. ಇವಾಗ ಉಳ್ಳಿ ಮಾಡಿಕೊಂಡು ರೊಟ್ಟಿ ಮಾಡ್ಕೊಳ್ಳೋಣ. ಒಂದಿಷ್ಟು ತಗೊಂಡಿದ್ದೀನಿ ಹಿಟ್ಟು, ಉಳ್ಳಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಉತ್ಕೊಳ್ಳೋಣ ಹಿಟ್ಟು ಹಾಕ್ಕೊಂಡು.
ಸ್ವಲ್ಪ ಈ ಥರ ಅರ್ಗೆಲ್ಲ ನೀಟಾಗಿ ಈ ಥರ ಮಾಡ್ಕೊಳ್ಳೋಣ. ಈ ಥರ ಮಾಡಿಕೊಂಡು ನೀಟಾಗಿ ಇವಾಗ ಚಪಾತಿ ಉತ್ತೀವಲ್ಲ ಅದೇ ಥರ ಉದ್ಬೋದು, ಒಂಚೂರು ಹರಿಯಲ್ಲ. ಈ ಥರ ಸ್ಮೂತಲ್ಲಿ ತುಂಬ ಭಾರ ಬಿಡ್ದಂಗೆ ನಿಧಾನಕ್ಕೆ ಎಡ್ಜಸ್ಟ್ ಮಾತ್ರ ಉತ್ಕೊಂತ ಹೋಗೋಣ ಹಿಂಗೆ. ಆಗಿದೆ. ಇವಾಗ ಇದನ್ನು ಇವಾಗ ಬೇಯಿಸ್ಕೊಳ್ಳೋಣ. ಇವಾಗ ಒಂದು ಹಂಚು ಇಟ್ಕೊಂಡಿದ್ದೀನಿ, ಹಂಚು ಕಾದಿದೆ. ಇವಾಗ ಇದಕ್ಕೆ ರೊಟ್ಟಿ ಹಾಕೋಣ. ಇವಾಗ ರೊಟ್ಟಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ನೀರಲ್ಲಿ ಒಂದು ಕಾಟನ್ ಬಟ್ಟೆ ಇಟ್ಕೊಂಡಿದ್ದೀನಿ, ಇದನ್ನು ಹಚ್ಕೊಳ್ಳೋಣ. ಇದಕ್ಕೆ ನೀರು ಹಚ್ಕೊಬೇಕು ಈ ಥರ ಸುತ್ತಲೂ. ಇವಾಗ ಉಲ್ಟಾ ಮಾಡೋಣ ಇದನ್ನು. ಇವಾಗ ನೋಡ್ರಿ, ಇದು ಬೆಂದಿದೆ ಆ ಕಡೆ ಸೈಡು. ಇವಾಗ ಉಲ್ಟಾ ಮಾಡೋಣ. ಈ ಥರ ಹಿಂಗೆ ಒತ್ತಿ ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಈ ಥರ ಒತ್ತಿ ಒತ್ತಿ ಎಲ್ಲ ಕಡೆ ಬೇಯಿಸ್ಕೊಳ್ಳೋಣ. ನೀಟಾಗಿ ಬರುತ್ತೆ. ಈ ಥರ ಮುದ್ದೆ ಮಾಡಿಕೊಂಡು ಈ ಥರ ನಾದ್ಕೊಂಡು ಉದ್ದಿದ್ರೆ ಫಸ್ಟ್ ಟೈಮ್ ಮಾಡೋರ್ಗೂ ನೀಟಾಗಿ ಬರುತ್ತೆ, ಹರಿಯೋದಿಲ್ಲ ರೊಟ್ಟಿ, ಆರಾಮಾಗಿ ಮಾಡ್ಬೋದು. ಈ ಥರ ಎರಡೂ ಸೈಡು ನೀಟಾಗಿ ಅರ್ಗೆಲ್ಲ ನೀಟಾಗಿ ಒತ್ತಿ ಒತ್ತಿ ಬೇಯಿಸ್ಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಕಾಟನ್ ಬಟ್ಟೆಯಲ್ಲಿ ನೀಟಾಗಿ ಒತ್ತಿ ಒತ್ತಿ ಬೇಯಿಸ್ಕೊಬೇಕು. ನೋಡ್ರಿ, ಇವಾಗ ಇದು ಜೋಳದ ರೊಟ್ಟಿ ರೆಡಿಯಾಗಿದೆ. ಆರಾಮಾಗಿ ಮಾಡ್ಕೋಬೋದು ಈಸಿಯಾಗಿ, ಏನು ಹರಿಯಲ್ಲ. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಈಸಿಯಾಗಿ ಮಾಡ್ಬೋದು.